ಬಂದಿರೋದನ್ನ ನಾನು ಸ್ವಾಗತಿಸ್ತೇನೆ. ಯಾಕೆ ಸ್ವಾಗತಿಸ್ತಿದ್ದೇನೆ ಅಂದ್ರೆ, ವೈಜ್ಞಾನಿಕವಾಗಿ ಎಲ್ಲ ವರ್ಗಗಳಿಗೆ ನೋಡಿ, ಒಂದನ್ನ ಅರ್ಥ ಮಾಡ್ಕೋಬೇಕು ನಾವು. ಅಗೇನ್, ಜಾತಿಗಳಿಗೆ ನಮ್ಮ ಸಂವಿಧಾನದಲ್ಲಿ ರಿಸರ್ವೇಶನ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅದನ್ನ ವರ್ಗ ಅಂತ ಕನ್ವರ್ಟ್ ಮಾಡ್ಬೇಕು ನೀವು. Under Article 16 sub clause 4, please note this, ಸಂವಿಧಾನದ ಕಲಂ 16 ಉಪಕಲಂ 4 ಪ್ರಕಾರ ಸಂವಿಧಾನದಲ್ಲಿ ಹಿಂದುಳಿದ ವರ್ಗಗಳಿಗೆ ಮತ್ತು Article 340, read with Article 340 ಜೊತೆಗೆ ಏನೇನು ರಿಸರ್ವೇಶನ್ ಹೇಗೆ ಹೇಗೆ ಮಾಡ್ಬೇಕಂತಿದ್ದಾರೆ. ಹಿಂದುಳಿದ ವರ್ಗ ಅಂದ್ರೇನು? ಅವರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರು ಇರಬೇಕು. ಆ ಕಮ್ಯುನಿಟಿಯವರು, ಆ ಕಮ್ಯುನಿಟಿಯನ್ನು ವರ್ಗಕ್ಕೆ ತರಬೇಕು ನೀವು. ಇಂತಿಂಥ ಕಮ್ಯುನಿಟಿಗಳಿದಾವೆ. ಅದಕ್ಕೆ ಮುಸ್ಲಿಮರು ಕೂಡ, ನಾನು ನಿನ್ನೆ ಪ್ರಧಾನಮಂತ್ರಿಗಳ ಬಗ್ಗೆ ಯಾಕೆ ಹೇಳಿದೆ, why has not study constitution? Constitution ನಲ್ಲಿ ಹಿಂದುಳಿದ ವರ್ಗ ಅಂತ ಯಾರು ಬೇಕಾದ್ರೂ ಮಾಡ್ಬೋದು ನೀವು. ಅದಕ್ಕೇನೆ ವೆಂಕಟಸ್ವಾಮಿ ಆಯೋಗ ಆದ ನಂತರ ಚಿನ್ನ ವೆಂಕಟಸ್ವಾಮಿ ಆಯೋಗ ಕೊಟ್ಟಂತ ವರದಿಯನ್ನ ತಿರಸ್ಕಾರ ಮಾಡಿತ್ತು ಅವತ್ತಿನ ಸರ್ಕಾರ. ಅವ್ರ ವರದಿ ಒಪ್ಪಲಿಲ್ಲ. ಮುಂದೆ ಚಿನ್ನಪ್ಪ ರೆಡ್ಡಿ ಆಯೋಗ ಆಯ್ತು. ಚಿನ್ನಪ್ಪ ರೆಡ್ಡಿ ಆಯೋಗ ಆದಾಗ ಮುಸ್ಲಿಮರನ್ನ ಹಿಂದುಳಿದ ವರ್ಗಕ್ಕೆ ತಂದ್ರು. Not as A religion, ಧರ್ಮ ಅಂತ ಅಲ್ಲ. ಅವರು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂತ ವರ್ಗ, ಕ್ಲಾಸ್ ಅಂತ ತಂದಿದ್ರಿಂದ ಅವ್ರಿಗೆ 4% ರಿಸರ್ವೇಶನ್ ಕೊಡಲಿಕ್ಕಾಗಿದೆ ಹೊರತು ಸುಮ್ಮನೆ ಬಿಜೆಪಿ ಅವರು ಬಾಯಿ ಬಂದಂಗೆ ಇವರು ಆ ಧರ್ಮ ಈ ಧರ್ಮದಲ್ಲಿ
ಅಲ್ಲ, ಬಿಜೆಪಿ ಅವ್ರ ಅಲ್ಲ, ಈ ಪ್ರಧಾನಮಂತ್ರಿಗಳೇ ಹೇಳಿರೋದು ಹಾಗಾದ್ರೆ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಹಾಗಾದ್ರೆ.
ನನಗೆ ಗೊತ್ತಿಲ್ಲ ಯಾಕೆ ಟೀಕೆ ಮಾಡ್ತಾರೆ ಅಂತ. ಗೊತ್ತಿದ್ದು ಟೀಕೆ ಯಾಕೆ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ ಅಂತ ನಾನು ಹೇಳಿದ್ದು. It is a class, it is not a caste or a religion. ಅವರು ಆ ಹಿಂದುಳಿದ ವರ್ಗಕ್ಕೆ ಸೇರಿದ್ರಿಂದ 4% ರಿಸರ್ವ್ ಇದೆ. ಮುಂದೆ ಏನಾಗುತ್ತೆ ನೋಡೋಣ. ಹೀಗಾಗಿ ತಪ್ಪು ಕಲ್ಪನೆಗಳನ್ನ ಕೊಡಬಾರ್ದು. ನಮ್ಮ ದೇಶದಲ್ಲಿ ನಾವು ಧರ್ಮಗಳ ಇದರಲ್ಲಿ ಎಲ್ಲ ಹೊಡಿಬಾರ್ದು. ಅವ್ರ ಪಾಪ ಅವ್ರಿಗೂ ಶೈಕ್ಷಣಿಕವಾಗಿ ಎಷ್ಟು ಜನ ಓದಿದ್ದಾರೆ, ಸಾಮಾಜಿಕವಾಗಿ ಅವ್ರ ಪರಿಸ್ಥಿತಿ ಏನು, ಅವರು ಬದುಕಬೇಕಾಗುತ್ತೆ. ಎಲ್ಲರನ್ನೂ ನಾವು ಸಮಾನವಾಗಿ ತೆಗೆದುಕೊಂಡು ಹೋಗಬೇಕಾದ್ರಿಂದ ಇವತ್ತು ಈ ವರದಿ ಏನಿದೆಯಲ್ಲ, ಇದು ಓನ್ಲಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಕೆಲವು ಆರ್ಥಿಕ ವಿಚಾರದಲ್ಲಿ ಲಿಮಿಟೆಡ್ ಇದು ಇದೆ. ಅದಕ್ಕೆ ಮತ್ತೆ ಒಂದು ಆಯೋಗ ರಚಿಸಬೇಕಾಗುತ್ತೆ. ಯಾರ್ಯಾರನ್ನ ಇದು ಕೊಟ್ಟ ತಕ್ಷಣ ನಾಳೆ 85% 90% ರಿಸರ್ವೇಶನ್ ಕೊಡಕ್ ಬರಲ್ಲ. Please understand the law. ಮತ್ತೊಂದು ಆಯೋಗ ರಚನೆ ಮಾಡಿ ಯಾವ್ಯಾವ ವರ್ಗಗಳನ್ನ ಎಲ್ಲೆಲ್ಲಿಗೆ ತರಬೇಕು, ಎಷ್ಟು ಪರ್ಸೆಂಟ್ ತರಬೇಕು ಅನ್ನೋದನ್ನ ಚರ್ಚೆ ಆಗ್ಬೇಕು. It takes time. ಆಮೇಲೆ ಇನ್ನೊಂದು ಪ್ರಮುಖವಾದಂಥ ವಿಚಾರ, ಇವತ್ತಿನ ನಿಯಮಾವಳಿಯಲ್ಲಿ ಸುಪ್ರೀಂ ಕೋರ್ಟು 50%ಗಿಂತ ಹೆಚ್ಚು ರಿಸರ್ವೇಶನ್ ಅನ್ನ ಕೊಡಬಾರದು ಅಂತ ಹೇಳಿ ಕಟ್ ಆಫ್ ಮಾಡಿದ್ದಾರೆ. ಅದಕ್ಕೆ ಬೇರೆ ಬೇರೆ ಇವು ಇದ್ರ ಕೇಸ್ ಇದೆ ಒಂದು. ಹೀಗಾಗಿ ಆ ಕೇಸ್ನಲ್ಲಿ ಅವರು ಮಾತಾಡಿದ್ರಿಂದ ಇವತ್ತು ಆಯಿತು 50%. ಆದರೆ ಶೆಡ್ಯೂಲ್ 9ನಲ್ಲಿ, ಸಂವಿಧಾನದ ಶೆಡ್ಯೂಲ್ 9ನಲ್ಲಿ ಇದನ್ನು ಸೇರಿಸಿ 50%ಕ್ಕಿಂತ ಹೆಚ್ಚು ಮಾಡಬೇಕಾಗಿದ್ರೆ ಆಯಾ ರಾಜ್ಯ ಸರ್ಕಾರಗಳು ಸಂವಿಧಾನದ ತಿದ್ದುಪಡಿ ಮಾಡ್ಕೊಂಡು ಮಾಡಲಿ ಅಂತ ಹೇಳಿದ್ದಾರೆ. ಹೀಗಾಗಿ ತಮಿಳುನಾಡು 69% ಮಾಡಿದೆ, ಜಾರ್ಖಂಡು ಕೂಡ 55% ದಾಟಿದೆ. ಹೀಗಾಗಿ ಅಲ್ಲಿ ಸಂವಿಧಾನದ ತಿದ್ದುಪಡಿ ಹಿಂದಿನ ಸರ್ಕಾರಗಳು ಇದ್ದಾಗ, ಅಂದರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದರಿಂದ ಆಗಿದೆ. ನಾಳೆ ನಮ್ಮಲ್ಲೂ ಕೂಡ 50% ದಾಟಿ ಆಗಬೇಕಾದ್ರೆ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಂವಿಧಾನದಲ್ಲಿ ಇದನ್ನು ಸೇರ್ಪಡೆ ಮಾಡಿ ಶೆಡ್ಯೂಲ್ 9ನಲ್ಲಿ ಅಂತ ಹೇಳಿ ಹೇಳಬೇಕಾಗುತ್ತೆ. ಆವಾಗ ನಾವು 50% ದಾಟಲಿಕ್ಕೆ ಸಾಧ್ಯ ಇದೆ. ಆದಾಗ್ಯೂ ಕೂಡ ಕೇಂದ್ರ ಸರ್ಕಾರ ಸಂವಿಧಾನದ ತಿದ್ದುಪಡಿ ಮಾಡಿ ಮೋದಿಯವರು 10% ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 10% ರಿಸರ್ವೇಷನ್ ಅನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ವಾದ ವಿವಾದ ಆಯಿತು, ಕೊನೆಗೆ ಒಪ್ಕೊಂಡಿದ್ದಾರೆ. ಹೀಗಾಗಿ ಅದನ್ನು ನಾವು ಸೇರಿಸಬೇಕಾಗುತ್ತೆ. ಇವೆಲ್ಲವನ್ನ ವಿಚಾರವನ್ನು ಇಟ್ಕೊಂಡು ಇದನ್ನೆಲ್ಲ ಮಾಡಬೇಕಾದ್ರೆ ಸಮಯ ಹಿಡಿತದೆ, ಅಷ್ಟು ಸುಲಭವಾದದ್ದಲ್ಲ ಇದು. ಅದಕ್ಕೆ ಎಲ್ಲ ವಿಚಾರಗಳನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಹೊರಟಿದೆ ಹೊರತು ಇದರಲ್ಲಿ ಯಾವುದೇ ಜಾತಿ ಧರ್ಮದ ಗೊಂದಲಗಳನ್ನು ಎಬ್ಬಿಸಬಾರ್ದು. ಬಿಜೆಪಿಯವರು ಇದನ್ನು ಅರ್ಥ ಮಾಡ್ಕೋಬೇಕು. ಸಾಮಾಜಿಕ ನ್ಯಾಯ ಎಲ್ಲ ವರ್ಗಕ್ಕೆ ಸಿಗುತ್ತೆ ಇದರಿಂದ. ಈಗ ನಾಳೆ ನಾವು ಹೆಂಗೆ ಶೈಕ್ಷಣಿಕವಾಗಿ ರಿಸರ್ವೇಷನ್ ಕೊಡಬೇಕು, ಸಾಮಾಜಿಕವಾಗಿ ಅವ್ರಿಗೆ ಹೇಗೆ ಕೊಡಬೇಕು ಅನ್ನೋದಕ್ಕೆ ಯಾರ್ಯಾರು ಹೇಗಿದಾರಪ್ಪ ಅಂತ ಹೇಳಿ. ಇದ್ರಾಗ ಲಿಂಗಾಯತರಿಗನ್ನೇ ಆಗಲ್ಲ, ಒಕ್ಕಲಿಗರಿಗೂ ಆಗಲ್ಲ, ಬೇರೆ ಯಾರಿಗೂ ಆಗಲ್ಲ. Because we are already backward class. ನಾವೆಲ್ಲ ಬ್ಯಾಕ್ವರ್ಡ್ ಕ್ಲಾಸಲ್ಲೇ ಇದ್ದೇವೆ. ಆಮೇಲೆ 2A ಅಂದ್ರೆ ಏನು, 3B ಅಂದ್ರೆ ಏನು, 3A ಏನು, ಏನು ಗೊತ್ತಿಲ್ಲದೇ ಮಾತಾಡ್ತಾರೆ. ಅಲ್ಲಿ ಓನ್ಲಿ ಪರ್ಸೆಂಟೇಜ್ ಇರೋದು ಅಷ್ಟೇ. ಅಲ್ಲಿ 15% ಇದೆ, ಇಲ್ಲಿ ಇವ್ರಿಗೆ 5% ಇದೆ 3B ನಲ್ಲಿ. ಅದನ್ನ 5 ಇದ್ದದನ್ನ ಜಾಸ್ತಿ ಮಾಡಲಿ. ಆಮೇಲೆ 3A ನಲ್ಲಿ ಒಕ್ಕಲಿಗರಿದ್ದಾರೆ, ಅವ್ರಿಗೆ ಸ್ವಲ್ಪ ಜಾಸ್ತಿ ಮಾಡಿಕೊಡ್ಲಿ, ಬೇರೆ ಬೇರೆ ಇವ್ರಿಗೆ ಮಾಡಲಿ. ಅದಕ್ಕೆ ಇವೆಲ್ಲ ವಿಚಾರಗಳನ್ನ ಸೂಕ್ಷ್ಮವಾದಂಥ ವಿಚಾರ ಇದೆ. ನಾನು ಸಿದ್ದರಾಮಯ್ಯನವ್ರನ್ನ ನಿಜವಾಗಿಯೂ ಕೂಡ ಅಭಿನಂದಿಸ್ತೇನೆ. ಅವರು ಇದನ್ನ ಮಾಡಿಸಿ ನಮ್ಗೆ ಒಳ್ಳೇದು ಮಾಡಿದ್ದಾರೆ. ಆತುರದಿಂದ ಮಾತನಾಡೋದು ಬೇಡ.
ಇವತ್ತು ಒಕ್ಕಲಿಗ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.